ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಯ್ ಎಲ್ಲರಿಗೂ ನಮಸ್ಕಾರ. 2-3 ದಿವಸದಿಂದ ನೋಡ್ತಾ ಇದ್ದೀನಿ, ಈ ಥರ ಸ್ಟೋರಿ ಹಾಕಬೇಡಿ, ಆ ಥರ ಸ್ಟೋರಿ ಹಾಕಬೇಡಿ ಅಂತ ಹೇಳ್ತೀರಲ್ಲ. ಇವಾಗ ಹೇಳಿ, ನಾನು ತೊಗೊಂಡಿರೋ ಕಂಟೆಂಟ್ ಮುಂದುವರಿಸಲಾ ಅಥವಾ ನೀವು ಹೇಳ್ತಾ ಇರೋ ಸ್ಟೋರಿ ಮಾಡಲಾ? ಹಾಂ, ನಾವು ಇದೇ ಥರ ಇರಬೇಕು ಅಂತ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ನೀವು ಸಡನ್ನಾಗಿ ಬಂದು ಈ ಥರ ಮಾಡಬೇಡಿ, ಆ ಥರ ಮಾಡಬೇಡಿ ಅಂತಂದಾಗ ನಾವು ಚೇಂಜ್ ಮಾಡೋಕ್ಕೂ ಆಗೋದಿಲ್ಲ. ಒಂದು ಕತೆನ ಕತೆ ಥರ ತೊಗೊಳ್ಳಿ. ಕೆಲವೊಬ್ರು ಇದ್ದಾರೆ, 3-4 ದಿವಸ ಆದರೂ ವಿಡಿಯೋ ನೋಡ್ತಾರೋ ಇಲ್ಲ ಗೊತ್ತಿಲ್ಲ, ವಿಡಿಯೋ ನೋಡಿದ ತಕ್ಷಣ ಕಮೆಂಟ್ ಹಾಕಕ್ಕೆ ಬರ್ತಾರೆ. ಅವ್ರಿಗೆಲ್ಲ ಬುದ್ಧಿ ಕಲಿಸಿ. ಯಾರಾದರೂ ಒಬ್ಬರು ನೆಗೆಟಿವ್ ಆಗಿ ಕಮೆಂಟ್ ಹಾಕಿದ್ರೆ ಅವ್ರು ಸಡನ್ಲಿ ಬಂದ್ಬಿಟ್ಟು ಅದೇ ಕಮೆಂಟ್ ಹಾಕೋದು. ಈ ಥರ ಎಲ್ಲ ಮಾಡಬೇಡಿ ಅಂತ ದಯವಿಟ್ಟು ನಿಮಗೆ ಹೇಳ್ತಿದ್ದೀನಿ. ನಮ್ಮ ಚಾನಲಲ್ಲಿ ಬರೋ ವಿಡಿಯೋ ಇಷ್ಟ ಆದರೆ ನೋಡಿ, ಇಲ್ಲ ಅಂತಂದರೆ ನೋಡಬೇಡಿ. ಅವ್ರು ಯಾರೋ ಒಬ್ರು ಹೇಳಿದ್ರು ನಿಮ್ಮ ಚಾನಲ್ ಬ್ಯಾನ್ ಮಾಡಿಬಿಡಿ ಅಂತ. ನೋಡಿಮ್ಮ, ನಾವು ಬ್ಯಾನ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಮಗೆ ಅಂತ ವ್ಯೂವರ್ಸ್ ಇದ್ದಾರೆ, ಡೈಲಿ ಕಮೆಂಟ್ ಹಾಕೋರಿದ್ದಾರೆ, ನಮ್ಗೆ ಸಪೋರ್ಟ್ ಮಾಡೋರಿದ್ದಾರೆ. ಅವ್ರಿಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು, ಆಯಿತಾ? ನಿಮಗೆ ನಮ್ಮ ವಿಡಿಯೋ ಇಷ್ಟ ಇಲ್ಲ ಅಂತಂದರೆ ನಮ್ಮ ಚಾನಲ್ನಲ್ಲಿ ಬರೋ ವಿಡಿಯೋನ ಬ್ಯಾನ್ ಮಾಡಿಬಿಡಿ, ಆಯಿತಾ? ನೀವು ನೋಡಲೇಬೇಡಿ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮಗೆ ಅಂತ ಜನ ಇದ್ದಾರೆ, ನೋಡ್ತಾರೆ, ಡೈಲಿ ಕಮೆಂಟ್ ಹಾಕ್ತಾರೆ. ನೀವು ನಮ್ಮ ವಿಡಿಯೋನ ನೋಡಬೇಡಿ. ಆಮೇಲೆ 2 ದಿವ್ಸಕ್ಕೂ 3 ದಿವ್ಸಕ್ಕೂ ಬಂದು ಯಾವುದೋ ಒಂದು ನೆಗೆಟಿವ್ ಕಮೆಂಟ್ ಹಾಕಿ ಹೋಗ್ತಾ ಇದ್ದೀರಲ್ಲ ಯಾರೋ ಒಬ್ಬರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಮ್ಮ ವೀಡಿಯೋಸ್ಗೆ ಕಮೆಂಟ್ ಹಾಕಬೇಡಿ ದಯವಿಟ್ಟು. ನೋಡಿ, ವಿಡಿಯೋ ನೋಡಿ. ನೀವು ಹೇಳ್ತಾ ಇರೋ ಥರ ವೀಡಿಯೋ ಮಾಡಬೇಕಾ ಅಥವಾ ನಾನು ಕಂಟೆಂಟ್ ತೊಗೊಂಡಿರೋ ಥರ ವೀಡಿಯೋ ಮಾಡಬೇಕಾ ಅಂತ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಇನ್ಮೇಲೆ ಸ್ಟೋರಿ ನೀವೇ ಹೇಳಬೇಕು, ನೀವು ಹೇಳಿದ್ರೆ ನಾನು ಮಾಡ್ತೀನಿ, ಆಯಿತಾ? ಇಲ್ಲ ಅಂತಂದರೆ ನಾನು ತೊಗೊಂಡಿರೋ ಕಂಟೆಂಟ್ನ ಮುಂದುವರಿಸ್ತೀನಿ.
ಏನಮ್ಮ ರೇಖಾ, ಏನು ಹೇಳ್ತಾನೆ ನಿಮ್ಮ ಹೀರೋ? ಹಾಂ, ಏನೂ ಹೇಳಿಲ್ಲ ಸಿಂಚಕ್ಕ. ಹೌದಾ, ಏನೂ ಹೇಳಿಲ್ವಾ? ಹಾಂ, ಮದುವೆ ಫಿಕ್ಸ್ ಆದಮೇಲೆ ನೀನು ಮಾತಾಡ್ಸೋಕೆ ಬರಲಿಲ್ಲ? ಹ್ಞೂ, ಇಲ್ಲ ಅಕ್ಕ, ನಾನೇ ಹೇಳ್ದೆ ಮದುವೆ ಆದಮೇಲೆ ಮಾತಾಡೋಣ ಬಿಡಿ ಅಂತ. <laughs> ಕರ್ಮ, ನೀನು ಹೇಳ್ದ ಮದುವೆ ಆದಮೇಲೆ ಮಾತಾಡ್ಸೋಣ ಅಂತ? ಹಾಂ, ಇವಾಗ ಮದುವೆ ಫಿಕ್ಸ್ ಆಯ್ತಲ್ಲ, ಮಾತಾಡ್ಬೋದಲ್ಲ? ಏನೋ ನನಗಿಷ್ಟ ಇಲ್ಲ ಅಕ್ಕ, ಅದಕ್ಕೆ ನಾನು ಮಾತಾಡಿಸ್ಲಿಲ್ಲ. ನಿನಗೆ ಮದುವೆ ಇಷ್ಟ ಇಲ್ಲ? ಮದುವೆ ಇಷ್ಟ ಅಕ್ಕ, ಆದರೆ ಇವಾಗೆಲ್ಲ ಮಾತಾಡೋದು ನನಗಿಷ್ಟ ಇಲ್ಲ. ಓಹೋ, ಹಾಗೆ ಹಾಗೆ, ಸರಿ ಸರಿನಮ್ಮ, ಆಯಿತು. ಸಿಂಚನಕ್ಕ, ನಿಮ್ಮ ಮದುವೆ ಯಾವಾಗಕ್ಕ? ರೇಖಾ, ನಿಂಗೇನಾದರೂ ಆಸೆ ಇದೆಯಾ? ಹಾಂ, ಹಿಂಗೆ ಆಗಬೇಕು ಹಂಗೆ ಆಗಬೇಕು ಅಂತ ಮದುವೆ ಏನಾದರೂ ಆಸೆ ಇದ್ರೆ ಹೇಳು ರೇಖಾ ನನ್ನ ಹತ್ರ. ಯಾಕೆ ರೇಖಾ, ಏನಾಯ್ತು ರೇಖಾ? ಸಿಂಚಕ್ಕ, ನಮ್ಮಮ್ಮ ತುಂಬ ನೆನಪಾಗ್ತಾಯಿದ್ರಕ್ಕ. ಇಂಥ ಟೈಮಲ್ಲಿ ನಮ್ಮಮ್ಮ ನಮ್ಮ ಜೊತೆ ಇದ್ದಿದ್ದೆ ಎಷ್ಟು ಚೆನ್ನಾಗಿರ್ತೈತಕ್ಕ. ಅಳ್ಬೇಡ, ಸುಮ್ಮನೆ ರೇಖಾ, ಅಳ್ಬೇಡ. ನಾನು ನಿನ್ನ ಅಕ್ಕ ಅಕ್ಕ ಅಂತ ಬಾಯಿ ತುಂಬ ಕರಿತಾ ಇದೆಯಲ್ಲ, ಹಾಂ, ನನ್ನ ನಿನ್ನ ತಾಯಿ ಅನ್ಕೋ ರೇಖಾ. ಹಂಗೆಲ್ಲ ಅಳ್ಬೇಡ, ಸುಮ್ಮನೆ ರೇಖಾ. ಯಾಕೆ ಅಳ್ತೀಯಾ? ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಅಳ್ಬೇಡ, ಸುಮ್ಮನೆ ರೇಖಾ, ಅಳ್ಬೇಡ. ನಮ್ಮಮ್ಮ ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಸಿಂಚು ಅಕ್ಕ. ಅದೇ ಒಂದು ಬೇಜಾರಾಗ್ಬಿಟ್ಟಿದೆ ಸಿಂಚು ಅಕ್ಕ ನನಗೆ. ಅಳ್ಬೇಡ, ಸುಮ್ಮನೆ ರೇಖಾ. ಆಗಿದ್ದಾಗೋಗಿತ್ತು, ಆಗೋಗಿದ್ದ ವಿಷಯನ ಯಾಕೆ ಮತ್ತೆ ನೆನಪು ಮಾಡ್ಕೊಂತೀಯಾ? ಹಾಂ, ಸುಮ್ಮನೆ ಇರು. ನಿಮ್ಮಪ್ಪ ಇದ್ದಾರಲ್ಲ, ನೀವೇ ನೋಡಿದ್ರಲ್ಲಕ್ಕ ನಮ್ಮಪ್ಪ ಯಾವ ಥರ ಅಂತ. ಹಾಂ, ಅಂತ ಅಪ್ಪ ಇದ್ರೇನು ಹೋದ್ರೆ ಏನು ಅಕ್ಕ.
ಏ ತರಳೆ, ಏನು ಹೇಳ್ದೆ ರೇಖಾಗೆ? ಹಾಂ, ಯಾಕೆ ಅವಳು ಹೇಳ್ತಾ ಇರೋದು? ಏನೋ ಕಿತಾಪತಿ ಮಾಡಿರ್ತೀಯ ನೀನು?
ಅಮ್ಮ, ರೇಖಾಗೆ ಅವ್ರ ಅಮ್ಮ ನೆನಪಾಗ್ತಾವ್ರಂತೆ, ಅದಕ್ಕೆ ಅಳ್ತಾವಳಮ್ಮ.
ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಅಳ್ಬಾರ್ದು. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಇರು, ಅಳ್ಬಾರ್ದು. ನಾನು ನಿಮ್ಮ ಅಮ್ಮನ ಥರ ತಾನೇ? ಹಾಂ, ಯಾಕೆ ಅಳ್ತಾ ಇರೋದು? ಮದುವೆ ಟೈಮಲ್ಲಿ ಹಂಗೆಲ್ಲ ಅಳ್ಬಾರ್ದಮ್ಮ, ಸುಮ್ಮನೆ ಇರು. ನೀನು ಆಸೆ ಪಟ್ಟಿದ್ಕಿಂತ ಹೆಚ್ಚಾಗಿ ನಿನ್ನ ಮದುವೆ ಮಾಡ್ಕೊಡ್ತೀವಿ ನಾವು, ಆಯಿತಾ? ಖುಷಿ ಖುಷಿಯಾಗಿರ್ಬೇಕಮ್ಮ. ಇನ್ನು ನೀನು ಇದೇ ಥರ ನೋವು ತಿಂತಾ ಇದ್ರೆ ಇನ್ನು ರಶ್ಮಿ ರಕ್ಷಾ ನೋಡಿದ್ರೆ ಇನ್ನು ಅವರು ಅಳಕ್ಕೆ ಶುರು ಮಾಡ್ತಾರೆ. ಸುಮ್ಮನೆ ಇರಮ್ಮ, ಅಳ್ಬಾರ್ದು, ನಗ್ನಗ್ತಾ ಇರಬೇಕು ಮದುವೆ ಹೆಣ್ಣು.
ನಮ್ಮಮ್ಮ ತುಂಬ ನೆನಪು ಬರ್ತಾರೆ ಅಖಿಲಮ್ಮ, ಅದಕ್ಕೆ.
ಅಳ್ಬಾರ್ದು, ಸುಮ್ಮನೆ ಇರು. ಇವಾಗ ದ್ಯಾವಮ್ಮನಿಲ್ಲ, ಹಾಂ, ಸವಿತಾ ಕವಿತಾ ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ತಾತ ಬಸಯ್ಯ ಎಷ್ಟು ಚೆನ್ನಾಗಿ ನೋಡ್ಕೊಂತವ್ರು ನಿನ್ನ. ಸುಮ್ಮನೆ ಇರಮ್ಮ, ಅಳ್ಬಾರ್ದು. ಯಾಕೆ ಅಳ್ತೀಯಾ? ಹಾಂ.
ಅಖಿಲಮ್ಮ, ಮೇಷ್ಟ್ರವ್ರ ಅಮ್ಮ ನೋಡಿದ್ರೆ ನಂಗೆ ಭಯ ಆಗುತ್ತೆ ಅಖಿಲಮ್ಮ. ಅವ್ರಿಗೆ ತುಂಬ ಬಾಯಿ ಜಾಸ್ತಿ ಅನ್ಸುತ್ತೆ ಅಖಿಲಮ್ಮ, ಏನಾದರೂ ತೊಂದರೆ ಮಾಡ್ತಾರೇನೋ ಅಂತ ಭಯ ಆಗುತ್ತೆ. ಎಂಥದ್ದು ಇಲ್ಲ, ಸುಮ್ಮನೆ ಇರು ರೇಖಾ. ಹಾಂ, ನಾನಿಲ್ವಾ ಇಲ್ಲಿ? ಅಮ್ಮ ಏನಾದರೂ ಜಾಸ್ತಿ ತೊಂದರೆ ಕೊಟ್ಟರೆ ವರದಕ್ಷಿಣೆ ಕೇಸಾಕಿ ಒಳಗಡೆ ಹಾಕ್ತೀನಿ ಅಷ್ಟೇ. ಮುದ್ಕಿ ಅಂತಾನು ನೋಡಿದೆ ಬೆಂಡೆತ್ತೀನಿ ಅವಳಿಗೆ.
ನೀನೇನು ಭಯಪಡಬೇಡ, ಸುಮ್ಮನೆ ಇರಮ್ಮ ರೇಖಾ. ನಾವೆಲ್ಲ ಇದ್ದೀರಲ್ಲ, ಹಾಂ, ನಾವೆಲ್ಲ ಇದ್ದಿರ, ನೀನೇನು ಭಯಪಡಬೇಡ, ಆಯಿತಾ? ಅವ್ರೇನು ತೊಂದರೆ ಮಾಡಲ್ಲ, ಅಳ್ಬಾರ್ದು ನೀನು. ನಡೀರಿ, ಸ್ನಾನ ಮಾಡ್ಕೊಂಡು ನಡೀರಿ, ಪೂಜೆ ಕೂತ್ಕೊಳ್ಳೋಣ ನಡಿ. ಸಿಂಚು ನಡಿ, ರೇಖಾ ನಡಿಯಮ್ಮ, ಅಳ್ಬಾರ್ದು. ನಾವೆಲ್ಲ ಇದ್ದೀರಲ್ಲ ನಿಂಗೆ, ಹಾಂ, ಯಾರು ಇಲ್ಲದೆ ಇದ್ರೆ ಏನೋ ಅನ್ಬೋದು, ನಾವೆಲ್ಲ ಇದ್ದೀರಿ. ಆಯಮ್ಮ ಏನಾದರೂ ಒಂಚೂರು ತೊಂದರೆ ಕೊಟ್ಟರೆ ಅಷ್ಟೇ. ಇನ್ನು ಸಿಂಚನ ಇವಾಗ ಹೇಳಿದ್ಲಲ್ಲ, ಹಾಂ, ಅದೇ ಥರ ಮಾಡ್ತಾಳೆ, ನೀನು ಭಯ ಪಡಬಾರ್ದು.
ಸರಿ ಅಖಿಲಮ್ಮ, ಆಯಿತು.
ನನ್ನನ್ನೇ ನಿಮ್ಮಮ್ಮ ಅಂತ ಅನ್ಕೊಮ್ಮ, ಯಾಕಮ್ಮ ಇಲ್ಲ ಅಂತೀಯಾ? ಹಾಂ, ನಾನೇ ನಿಮ್ಮ ತಾಯಿ ಅಲ್ಲ?
ಸರಿ ಅಖಿಲಮ್ಮ.
ತಿರ್ಗಾ ನೋಡು ಅಳ್ತಾ ಇರೋದು. ಅಳ್ಬಾರ್ದು, ಸುಮ್ಮನೆ ಇರು, ಅಳ್ಬಾರ್ದು.
ಅಯ್ಯೋ ಅಮ್ಮ, ಇಲ್ಲೆಲ್ಲ ಏನ್ ಮಾಡ್ತಾ ಇದ್ದೀರಾ? ಬಡಿ ಬಡಿ ತಾನ ಮಾಡಕ್ಕ ಪೂಜೆಗೆ ಟೈಮ್ ಆಯ್ತಂತೆ. ತಾತ ತೂತ ಬರ್ಬೇಕಂತೆ ನೀವೆಲ್ಲ. ಇದ್ಯಾಕೆ ರೇಖಾ ಅಕ್ಕ ಅಳ್ತಾ ಇದೀಯಾ? ತುಡಮಣಿ ಅವಳು ಓಡಲ್ಲ ಇಲ್ಕೊ ಬಂದ್ಬಿಟ್ಟವಳ ಅವಳು. ಪೊಲೀಸಂತೆ ಲೇಖಕ್ಕ ಯಾಕೆ ಅಟ್ಟಾಡೋದು? ತುಡಮಣಿ ಅವಳು ಓಡ್ಬಿಟ್ರ?
ಯಾ ತುರೋಮಣಿಗಳು ಅವರು? ನೆನ್ನೆ ಬಂದಾಗಿಂದ ತುರೋಮಣಿ ತುರೋಮಣಿ ಅಂತ ಹಿಡ್ಕೊಂಬಿಟ್ಟಿದ್ಯಾ? ಹಾಂ.
ಅಯ್ಯೋ, ನೆನ್ನೆ ಹೇಳಿಲ್ಲ ಅಖಿಲಮ್ಮ ಅಜ್ಜಿನಿಂದ, ಅವಳು ನಮ್ಮ ಮನೆಗೆ ಬಂದವಳೆ ಅಂತ. ಅವಳು ತುಡಮಣಿ ಇವಳು ಹೋಗ್ತಾಳೆ ನೋಡು ರೇಖಾ ಅಂತ ಅಕ್ಕಕ್ಕ.
ಏ, ಯಾರು ಬಂದಿಲ್ಲ ಇಲ್ಲಿಗೆ. ರೇಖಾ ಅಕ್ಕಗೆ ಅವ್ರ ಅಮ್ಮ ಬೇಕಂತೆ, ಅದಕ್ಕೆ ಕಳ್ಸವ್ರೆ.
ಪೊಲೀಸಂತೆ ನೀನೇನಕ್ಕ ಪೊಲೀಸ ಇರೋದು? ಹೋಗು, ಕರ್ಕೊಂಡ್ ಹೋಗು. ರೇಖಾ ಅಕ್ಕ ಅವಳ ಅಮ್ಮನ ಕರ್ಕೊಂಡ್ ಹೋಗು.
ಅವರಮ್ಮ ಜಾಸ್ತಿ ದೂರ ಹೋಗೋರೆ, ನಂಗೆ ಕೈಲಿ ಆಗಲ್ಲ ಹೋಗಿ ಕರ್ಕೊಂಬರಕ್ಕೆ.
ಅಯ್ಯೋ ಪೊಲೀಸ್ ಅಂತಿ, ಹೋಗು. ಇವಾಗ ಪಿ ಬಸ್ ಬಿಟ್ಟಿರೋದಲ್ಲ, ಕಾಕನ್ ಕೊಡಿಸ್ತಿಲ್ಲ ಪಿ ಬಸ್. ಅಡಗ್ ಹೋಗಿ ಎದ್ದೂರ ಒಯ್ದು ಪರವಾಗಿಲ್ಲ, ಪಿ ಬಸ್ ಆಗ ಹೋಗಿ ಕರ್ಕೊಂಡ್ ಹೋಗ್ ನೀನು.
ನೀನೇ ಹೋಗೋ ಫ್ರೀ ಬಸ್ಸಾಗೆ, ನಾವು ಹೋಗಲ್ಲ.
ಗಂಡು ಮಕ್ಕಳಿಗೆಲ್ಲ ಪಿ ಬಸ್ ಬಿಟ್ಟಿರೋದು. ನಿಮ್ಕ ನಿಮ್ಕ ಹೆಣ್ಮಕ್ಳಿಗ ಪೀ ಬದ್ ಬಿಟ್ಟಿರೋದು ತನಿತ ಅಮ್ಮ ಹೇಳ್ತಾನಂಕ.
ಓ ಹೌದಾ? ನೀನು ಇಷ್ಟು ದೊಡ್ಡವನಾಗಿದ್ಯಾ ಅಂತ ನನಗೆ ಗೊತ್ತೇ ಇಲ್ಲಲ್ಲಪ್ಪ. ಗಂಡು ಮಗು ಆಗೋಗ್ಬಿಟ್ಟಿದ್ಯಾ ನೀನು? ನಾನೆಲ್ಲ ಇನ್ನೂ ಚಿಕ್ಕಪ್ಪನು ಅನ್ಕೊಂಡೇ ಇದ್ದೆ.
ಇವಾಗ ನಾನು ಇಚ್ಚಿಲ್ಗೆ ಹೋಗ್ತೀನಿ, ನಾನೆಲ್ಲ ಕಿತ್ಪಾಪ ಇದ್ದೀನಿ ಅಖಿಲಮ್ಮ ಅಜ್ಜಿ. ಸುಮ್ಮನೆ ಏನೇನ ಯಾವರ ನೀನು.
ಆಯ್ತಪ್ಪ ಆಯ್ತಪ್ಪ, ಸುಮ್ಮನೆ ಇರ್ತೀನಿ, ಏನು ಹೇಳಲ್ಲ.
ಫಸ್ಟ್ ರೇಖಾ ಅಕ್ಕನ ನೋಡಿ, ರೇಖಾ ಅಕ್ಕಕ ಮದ್ವೆ ಇವಾಗ ನೋಡ್ಬಿಟ್ಟು ಅವಳಮ್ಮನ ಕರ್ಕೊಂಡ್ ಹೋಗಿ ಇಬ್ಬರು ಹೋಗಿ. ಪೊಲೀಸ್ ಅಖಿಲಮ್ಮ ಅಜ್ಜಿ ಹೋಗಿ ಕರ್ಕೊಂಡ್ ಹೋಗಿ.
ನಮ್ಮ ಕೈಲೆಲ್ಲ ಆಗಲ್ಲಪ್ಪ, ನೀನೇ ಹೋಗಿ ಕರ್ಕೊಂಬಾಗುವ.
ನನ್ನ ಹತ್ರ ಬುದ್ಕ ಕಾತ್ಕೊಳಕ ಕಾತಿಲ್ಲ ನನ್ನ ಹತ್ರ. ನೀವು ಹೋಗಕ್ಕೆ ಇವಾಗ.
ಅಮ್ಮ, ಪೂಜೆಗೆ ಟೈಮ್ ಆಗಲಿಲ್ಲ, ಬನ್ರಮ್ಮ. ಏನೆಲ್ಲ ಇಲ್ಲಿ ನಿಂತ್ಕೊಂಡಿದ್ದೀರಾ? ರೇಖಾ, ಸಿಂಚು, ಅಮ್ಮ ನಡೀರಿ, ನಡಿಮಾ ರೇಖಾ.
ಮಾಮ, ಲೇಖಕ್ಕ ಅತ್ತಾಳೆ.
ಯಾಕಂತೆ ಬಬ್ಲು?
ಲೇಖಕ್ಕ ಅವರಮ್ಮ ಬೇಕಂತೆ, ಅದಕ್ಕೆ ಅತ್ತಾಳೆ.
ಅವ್ರ ಅಮ್ಮ ಬೇಕಂತ? ಸರಿ ಸರಿ, ಕರ್ಕೊಂಬರೋಣ ಬಿಡಪ್ಪ.
ನೀವೇನು ಹೋಗರಿ ಮಾಮ, ಎಂತರು ಹೋಗ್ಲಿ. ಯಾಕಂದ್ರೆ ಅವ್ರ ಕಾಪಿ ಬತ್ತಲ್ಲ, ಅವ್ರು ಹೋಗ್ಲಿ. ನೀವು ಓಡಿದ್ರೆ ಕಾರ್ಗ ಪೆಟ್ರೋಲ್ ಡೀಸೆಲ್ ಹಾಕ್ಬೇಕು. ಅವ್ರ ಎಂತರು ಹೋಗಿದ್ ಬೆಳ್ಳಿ, ನೀವು ಸುಮ್ಮನೆ ಇಡಿ.
ನೋಡ್ರೇನಪ್ಪ ಅಳಿನಿ ಎಷ್ಟು ಮಾತಾಡ್ತಾನೆ. ಹಾಂ, ಏನೋ ಬಬ್ಲು, ನೀನೇನೋ ರೆಡಿ ಆಗ್ಬಿಟ್ಟಿದ್ಯಾ? ಜಾನು ಎಲ್ಲಿ?
ಅಯ್ಯೋ, ಅವಳ ಕತೆ ಯಾಕೆ ಹೇಳ್ತೀರಾ ಅಖಿಲಮ್ಮ ಅಜ್ಜಿ? ಅವಳು ತಾನ ಮಕ್ಕಳಲ್ಲಂತೆ, ತಡಿದಾತೆ ತಾನ ಮಕ್ಕಳಂತೆ. ಎತ್ಕೊಂಡೋದ್ರೆ ಬೇರೆ ಬೇರೆ ಅಂತ ಅಳ್ತಾವಳ ಅವಳು. ಅದಕ್ಕೆ ನಂಗೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟಮ್ಮ, ಅದಕ್ಕೆ ಈ ಕಡೆಗೆ ಬಂದ್ಬಿಟ್ಟೆ ನಾನು.
ಓ ಹಾಗೆ, ಸರಿ ಸರಿ ಆಯಿತು. ನೀವೇ ಅಲ್ಲಿ ನಿಂತ್ಕೊಂಡು ಸ್ನಾನ ಮಾಡಿಸ್ಬೋದಾಗಿತ್ತಲ್ಲ ಅವ್ರ ಅಮ್ಮನ್ಗೆ ಹೇಳಿ.
ಅಯ್ಯೋ, ಅವಳು ಅತ್ತಳ, ನಂಗೆ ನೋಡಕ್ಕಾಗಲ್ಲ. ಅವಳು ಯಾವಾಗಲೂ ನನ್ನ ಇದ್ರೆ ಚೆನ್ನಾಗಿರ್ತೈತೆ. ಅವಳೆಲ್ಲ ನಾನು ನೋಡಕ್ಕಾಗಲ್ಲ ಪೊಲೀಸ್ ಅಂತಿ.
ಗ್ರೇಟಪ್ಪ ಗ್ರೇಟಪ್ಪ ನೀವಿಬ್ರು. ಜಾನು ಬಬ್ಲು ಅಂದ್ರೆ ಏನು? ಏನು ಅನ್ಕೊಂಡಿದ್ದೀರಾ ಜಾನು ಬಬ್ಲು ಅಂದ್ರೆ?
ಸಿಂಚು ನಡಿ, ಸ್ನಾನ ಮಾಡ್ಕೊ ನಡಿ. ರೇಖಾ ನಡಿಯಮ್ಮ. ಅಮ್ಮ, ಅಲ್ಲೇನೋ ಪೂಜೆಗೆ ನೋಡ್ತೀರಾ ಏನಮ್ಮ ನೀವು ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಾ?